ರಾಗತರಂಗ ರಿಜಿಸ್ಟರ್ಡ್ Mangalore ಇದರ ಆಶ್ರಯದಲ್ಲಿ ಬಾಲ ಪ್ರತಿಭೋತ್ಸವ 2025 ಸಾಂಸ್ಕೃತಿಕ ಹಬ್ಬ ಮತ್ತು ಬಹುಮಾನ ವಿತರಣಾ ಸಮಾರಂಭ ನವೆಂಬರ್ 2ರಂದು ಆದಿತ್ಯವಾರ ಮಧ್ಯಾಹ್ನ ಗಂಟೆ 3ರಿಂದ ಮಂಗಳೂರಿನ ಕದ್ರಿ ಮಲ್ಲಿಕಟ್ಟೆಯ ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆಯಲಿದೆ. ಅಂದು ಮಧ್ಯಾಹ್ನ 3 ಗಂಟೆಯಿಂದ ಸಾಂಸ್ಕೃತಿಕ ವೈವಿಧ್ಯ, ಬಳಿಕ ಗೌರವಾರ್ಪಣೆ, ಬಹುಮಾನ ವಿತರಣೆ ನಡೆಯಲಿದೆ. ಗೌರವ ಅಧ್ಯಕ್ಷರಾದ ಧರ್ಮದರ್ಶಿ ಹರಿಕೃಷ್ಣ ಪುನರೂರು ಭಾಗವಹಿಸಲಿದ್ದು, ರಾಗತರಂಗ ಅಧ್ಯಕ್ಷರಾದ ಕೆಎಸ್ ಶಶಿಧರ್ ಸಭಾಧ್ಯಕ್ಷತೆ ವಹಿಸಲಿದ್ದಾರೆ. ಕೆನರಾ ಕಾಲೇಜು ಪ್ರಾಂಶುಪಾಲೆ ಡಾಕ್ಟರ್ ಸುರೇಖಾ ಭಟ್ ಮುಖ್ಯ ಅತಿಥಿಗಳಾಗಿರುತ್ತಾರೆ. ಮಕ್ಕಳ ಅಧ್ಯಕ್ಷರಾದ ಮಾಸ್ಟರ್ ಶ್ರೀವತ್ಸ ತಂತ್ರಿ, ಮಕ್ಕಳ ಉಪಾಧ್ಯಕ್ಷೆ ಕುಮಾರಿ ಸುಖೀರಾವ್ ವೇದಿಕೆಯಲ್ಲಿರುತ್ತಾರೆ. ಬಳಿಕ ಮಾಸ್ಟರ್ ಶ್ರೀವತ್ಸರ ವಯಲಿನ್ ಕಚೇರಿ, ಸುಖೀರಾವ್ ಅವರ ಭರತನಾಟ್ಯ ಪ್ರದರ್ಶನಗೊಳ್ಳಲಿದೆ ಎಂದು ಸಂಸ್ಥೆಯ ಪ್ರಕಟಣೆ ತಿಳಿಸಿದೆ.